ನೋಡಿ ಸರ್, ಇದು 12 ಎಕರೆ ಲ್ಯಾಂಡು, ಲೀಗಲ್ ಪ್ರಾಪರ್ಟಿ. ಇದು ಬಂದು ಗೂಳೂರು, ಬಾಗೇಪಲ್ಲಿ ತಾಲೂಕು, ಗೂಳೂರು ಹೋಬಳಿ. ತುಂಬ ಚೆನ್ನಾಗಿದೆ ಲ್ಯಾಂಡು. ಇದು ಬಂದು ರೋಡು, ಅಲ್ಲಿಂದ ಅಲ್ಲಿಗೆ ಹೋಗುವಂಥ ರೋಡ್ ಇದು. ಲ್ಯಾಂಡ್ ನೋಡಿ, ನೀಟಾಗಿ ಅಚ್ಚುಕಟ್ಟಾಗಿದೆ ಲ್ಯಾಂಡು. ಎಲ್ಲೇ ಸಹ ಒಂದು ಕಲ್ಲು ಏನಿಲ್ಲ. ಅಗ್ರಿಕಲ್ಚರ್ ಲ್ಯಾಂಡು ನೋಡಿ. ಮಣ್ಣು ನೋಡಿ, ಕೆಂಪು ಮಣ್ಣಿದು ಈ ಥರ ಇರುತ್ತೆ. ಲ್ಯಾಂಡ್ ತುಂಬ ಚೆನ್ನಾಗಿದೆ ನೋಡಿ. ಯಾರಿಗಾದ್ರೂ ಬೇಕಾದರೆ ಇಂಟ್ರೆಸ್ಟ್ ಇದ್ದಲ್ಲಿ ಕರೆ ಮಾಡಿ.